ಹಲವಾರು ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿದ್ದು ಕ್ರಿಮಿನಲ್ ಹಿನ್ನೆಲೆಯಲ್ಲಿನ ವ್ಯಕ್ತಿಗೆ ದೇಶದ ಗೃಹ ಖಾತೆಯನ್ನ ನೀಡಿರುವುದು ದೇಶ ಕಂಡ ದುರಂತ. ಸಂವಿಧಾನ ವಿರೋಧಿ ಚಿಂತನೆಯ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಕ್ಷಣವೇ ತನ್ನ ಹುದ್ದೆಗೆ ರಾಜೀನಾಮೆಯನ್ನ ನೀಡಬೇಕು ಎಂದು ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರ ಸಮಿತಿ ಅಧ್ಯಕ್ಷ ಕೆಎ ಸಿದ್ದಿಕ್ ಆಗ್ರಹಿಸಿದ್ದಾರೆ. ಇವರು Social Democratic Party of India ನಗರ ಸಮಿತಿ ವತಿಯಿಂದ ಶನಿವಾರ ಸಂಜೆ ನಗರದ ದರ್ಬೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ವಿರೋಧಿಸಿ ನಡೆಸಲಾದಂತಹ ಪ್ರತಿಭಟನೆಯಲ್ಲಿ ಮಾತನಾಡಿದ್ರು. ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ನೀಡಿರುವ ಹೇಳಿಕೆಯನ್ನ ವಿರೋಧಿಸಿ ದೇಶದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ. ಅದರ ಭಾಗವಾಗಿ ಪುತ್ತೂರಿನಲ್ಲಿಯೂ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ತನ್ನ ಸಂವಿಧಾನದ ಮೂಲಕ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಲು ನೀಡಿದ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಬಹಳಷ್ಟು ಕೋಪ ಇದೆ. ಆದ್ರೆ ಅಂಬೇಡ್ಕರ್ಗೆ ಮಾಡಿರುವ ಅವಮಾನವನ್ನ ಎಂದಿಗೂ ಸಹಿಸಲು ಸಾಧ್ಯ ಇಲ್ಲ. ತಕ್ಷಣವೇ ಅಮಿತ್ ಶಾ ಕ್ಷಮೆ ಕೇಳಬೇಕು ಹಾಗೂ ತನ್ನ ಹುದ್ದೆಗೆ ರಾಜೀನಾಮೆಯನ್ನ ನೀಡಬೇಕು. ಇಲ್ಲದಿದ್ದಲ್ಲಿ ಎಸ್ಡಿಪಿಐ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಎಸ್ಡಿಪಿಐ ಕ್ಷೇತ್ರ ಸಮಿತಿ ಕೋಶಾಧಿಕಾರಿ ಅಬ್ದುಲ್ ಹಮೀದ್ ಸಲ್ಮಾರ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರನ್ನ ನಿಂದನೆ ಮಾಡಿರುವುದು ಖಂಡನೀಯವಾಗಿದೆ. ಅಂಬೇಡ್ಕರ್ ಬಗ್ಗೆ ಮನುಸ್ಮೃತಿಯ ಆಡಳಿತ ನಡೆಸುತ್ತಿರುವ ಬಿಜೆಪಿಗರಿಗೆ ಹಿಂದಿನಿಂದಲೂ ಆಕ್ರೋಶವಿದೆ. ಜಾತ್ಯತೀತ ಪ್ರಜಾತಂತ್ರ ವ್ಯವಸ್ಥೆಯ ಸಂವಿಧಾನ ತಂದಿರುವ ಡಾಕ್ಟರ್ ಅಂಬೇಡ್ಕರ್ ಅವರ ಸಿದ್ಧಾಂತ ಹಿಂದುತ್ವದ ಅಜೆಂಡಕ್ಕೆ ಸರಿಹೊಂದುವುದಿಲ್ಲ ಎಂಬುದು ಅವರ ಕೋಪಕ್ಕೆ ಕಾರಣ ಆಗಿದೆ. ಅಮಿತ್ ಶಾ ಹೇಳಿಕೆಯು ಸಂವಿಧಾನವನ್ನ ಸೆದೆಬಡಿಯುವ ಪ್ರಯತ್ನವಾಗಿದೆ ಎಂದು ಹೇಳಿದ್ರು. ಇನ್ನು ಪ್ರತಿಭಟನಾ ಸಭೆಯಲ್ಲಿ ಎಸ್ಡಿಪಿಐ ಮುಖಂಡರಾದ ಇಬ್ರಾಹಿಂ ಹಾಜಿ ಸಾಗರ್, ಯಯ್ಯಾ ಕುರ್ನಡ್ಕ, ಅಶ್ರಫ್ ಬಾವು, ಉದಯ್ ಹಾಗೇನೆ ರಹಿಮಾನ್ ಕೂರ್ನಡ್ಕ, ಸಿರಾಜ್ ಕೂರ್ನಡ್ಕ ಮತ್ತಿತರರು ಉಪಸ್ಥಿತರಿದ್ದರು.
ನಿಮಗೆ ಮನುಸ್ಮೃತಿ ಆಡಳಿತ ನಡೆಸುವಂತಹ ಬಿಜೆಪಿ ಆರ್ ಎಸ್ ಎಸ್ ನವರಿಗೆ ಖಂಡಿತವಾಗಿ ಇದು ರೋಗವಾಗಿದೆ ಹೊರತು ಈ ದೇಶದ ಶೋಷಿತ, ಮರ್ದಿತ, ದಲಿತ, ಅಲ್ಪಸಂಖ್ಯಾತ ಜನತೆಯ ಪಾಲಿಗೆ ಅಂಬೇಡ್ಕರ್ ಅವರು ಇವತ್ತು ಕೂಡ ಅವರು ಅವರನ್ನ ದೇವರ ಸ್ಥಾನದಲ್ಲಿ ಕಾಣುವಂತಹ ದಲಿತರು, ಶೋಷಿತರು ಈ ದೇಶದಲ್ಲಿ ಇವತ್ತು ಕೂಡ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ ಬಂಧುಗಳೇ. ಕಾರಣ, ಅಮಿತ್ ಶಾ ರವರು ಯಾಕೆ ಈ ಮಾತನ್ನ ಹೇಳಿದೆ ಅಂತ ಹೇಳಿದ್ರೆ, ಅವರು ಹೇಳಲಿಕ್ಕೆ ಬಹಳ ಕಾರಣಗಳಿವೆ. ಕಾರಣ, ಬಹಳಷ್ಟು ಅಂಬೇಡ್ಕರ್ ಸಂವಿಧಾನವನ್ನ ಇಟ್ಕೊಂಡು ಈ ದೇಶದಲ್ಲಿ ಹಿಂದೂ ಮುಸಲ್ಮಾನ್ ಅಂತೇಳಿ ಮತ್ತು ನೇರವಾಗಿ ಅಂಬೇಡ್ಕರ್ ಮತ್ತು ಮುಸಲ್ಮಾನರವರ ಅನ್ನ ಸಿಲುಕಿಸಿ ನೋಡಿ ಈ ದೇಶದಲ್ಲಿ ಸಂಘರ್ಷಣವನ್ನ ಹುಟ್ಟು ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಅದರಲ್ಲಿ ವಿಫಲತೆಯನ್ನ ಕಂಡ್ರು ಮತ್ತು ತನ್ನ ಹಿಂದುತ್ವ ಅಜೆಂಡಾಕ್ಕೆ ಅಂಬೇಡ್ಕರ್ ಅವರ ವಿಚಾರಧಾರೆ ಸೂಟ್ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಅವರು ಅಂಬೇಡ್ಕರ್ ಅವರನ್ನ ದೂಷಿಸದೆ ಬೇರೆನ್ನು ಮಾಡಿಯಾರು. ಈ ದೇಶದಲ್ಲಿ ಪ್ರಪಂಚದಲ್ಲೇ ಬಹುದೊಡ್ಡ ವಿಶಾಲವಾದಂತಹ ಈ ಒಂದು ಜಾತ್ಯತೀತ ಪ್ರಜಾಪ್ರಭುತ್ವ ಇರುವಂತಹ ರಾಷ್ಟ್ರವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಸಮಬಾಳು ಸಮಪಾಳು ಪಡೆಯಬೇಕಂತೇಳಿ ಒಂದು ದೊಡ್ಡ ಸಂವಿಧಾನವನ್ನು ಹುಟ್ಟು ಹಾಕಿದಂತಹ ಒಂದು ಮೇಧಾವಿ ಅಂಬೇಡ್ಕರ್ ಅವರು ನಿಖರವಾಗಿ ಅವರಿಗೆ ದೇಶದ ಜಾತಿ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತಾ ವ್ಯವಸ್ಥೆ ಮತ್ತು ಬ್ರಾಹ್ಮಣ ವಿರೋಧಿ ನೀತಿಯನ್ನ, ವಿಚಾರಧಾರೆಯನ್ನ ಬಳಸುವಂತಹ ಈ ದೇಶದ ಮನುಸ್ಮೃತಿಯ ಬಗ್ಗೆ ಅವರಿಗೆ ಬಹಳವಾದಂತಹ ಒಂದು ಜ್ಞಾನವಿತ್ತು. ಅವರಿಗೆ ಖಂಡಿತವಾಗಿಯೂ ಗೊತ್ತಿತ್ತು, ಅವರು ಹುಟ್ಟುವ ಮೊದಲೇ ಈ ದೇಶದಲ್ಲಿ ದಲಿತರು, ಶೂದ್ರರು ಮತ್ತು ಹಿಂದುಳಿದ ವರ್ಗಗಳು ದೇವಾಲಯ ಪ್ರವೇಶಕ್ಕೆ ನಿರಾಕರಿಸಲ್ಪಟ್ಟಿತ್ತು. ಆದರೆ ಯಾವ ದೇವರನ್ನ ಕರೀಬೇಕಂತೇಳಿ ಅಮಿತ್ ಶಾ ಅವರು ಹೇಳ್ತಾರೋ ಅವರಿಗೆ ಗೊತ್ತುಂಟು, ಗೊತ್ತಿಲ್ವಾ? ಅದೇ ಇದೇ ದೇಶದ ಹಿಂದೂಗಳು ಈ ದಲಿತರನ್ನ, ಈ ಶೂದ್ರರನ್ನ ದೇವಾಲಯ ಪ್ರವೇಶ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಕೇವಲ ದೇವಾಲಯ ಪ್ರವೇಶ ಮಾಡ್ಲಿಕ್ಕಲ್ಲ, ದಲಿತರಿಗೂ ಶೂದ್ರರಿಗೂ ಹಿಂದುಳಿದ ಎಲ್ಲಾ ಜಾತಿ ವರ್ಗಗಳಿಗೂ ದೇವಾಲಯ ಬಿಡಿ, ಕೆರೆಯ ನೀರನ್ನ, ನದಿಯ ನೀರನ್ನ, ಏನು ಬಾವಿಯ ನೀರನ್ನ ಮುಟ್ಲಿಕ್ಕೆ ಬಿಡದಂತಹ ಸವರ್ಣೀಯ ವ್ಯವಸ್ಥೆಯ ಅದೇ ಅಲ್ಪಸಂಖ್ಯಾತ ಜೈನ ಸಂತತಿಯಿಂದ ಬಂದಂತಹ, ಜೈತ ಜೈನ ಜಾತಿಯಿಂದ ಬಂದಂತಹ ಯಾರು ಆ ಅಮಿತ್ ಶಾ ಅವರು ಇವರು ಹೇಳ್ತಾರೆ, ಇವತ್ತು ಅಂಬೇಡ್ಕರ್ ಅವರನ್ನು ನೀವು ಸ್ಮರಿಸ್ತಾ ಇದ್ದೀರಂತೇಳಿ. ಖಂಡಿತವಾಗಿಯೂ ಅವರು ಈ ದೇಶದ ಬಹುಸಂಖ್ಯಾತ ಶೋಷಿತರು, ಮರ್ದಿತರು, ದಲಿತರು, ಅಲ್ಪಸಂಖ್ಯಾತರೆಲ್ಲರೂ ಅವರನ್ನು ಸ್ಮರಿಸಬೇಕಾಗ್ತದೆ. ಕಾರಣ, ನಮ್ಮ ದೇಶದ ಇತಿಹಾಸವನ್ನು ನಾವು ಬಹಳ ಚೆನ್ನಾಗಿ ಬಲ್ಲೆವು. ಕಾರಣ, ಅಂಬೇಡ್ಕರ್ ಹುಟ್ಟುವುದಕ್ಕಿಂತ ಮೊದಲೇ ಇಲ್ಲಿ ಜಾತಿ ವ್ಯವಸ್ಥೆ ಮತ್ತು ಸವರ್ಣೀಯ ವ್ಯವಸ್ಥೆ, ಮನುಸ್ಮೃತಿಯನ್ನ ಜಾರಿಯಲ್ಲಿತ್ತು ಈ ದೇಶದಲ್ಲಿ. ಅಂಬೇಡ್ಕರ್ ಅವರು ಅಧಿಕಾರವನ್ನ ಪಡೆದಂತಹ ಸಂದರ್ಭದಲ್ಲಿ ಅಧಿಕಾರಕ್ಕಿಂತ ಮುಂಚೆ ಒಂದು ಕೆಲಸ ಮಾಡ್ತಾರೆ. ಸಾವಿರಾರು ದಲಿತರನ್ನ ಸೇರಿಸಿಕೊಂಡು ಸೇರಿಸಿಕೊಂಡು ಮಹಾಡ್ ಗೊತ್ತಿರ್ಬೋದು, ಮಹಾಡ್ ಎಂಬ ಒಂದು ದೊಡ್ಡ ಕೆರೆಯ ನೀರನ್ನ ಕುಡಿಲಿಕ್ಕೋಸ್ಕರ ಒಂದು ಜನ ಆಂದೋಲನ ಮಾಡಿ ಆ ಕೆರೆಯ ನೀರನ್ನ ಇಡೀ ದಲಿತ ಜನಾಂಗ ಕುಡಿಯುವಾಗೆ ಮಾಡ್ತಾರೆ. ಆದ್ರೆ ಈ ದೇಶದಲ್ಲಿ ಇರ್ತಕ್ಕಂತಹ ಮೇಲ್ಜಾತಿಯವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಕೆರೆಯನ್ನ ಶುದ್ಧೀಕರಿಸ್ತಾರೆ. ಬಂಧುಗಳೇ, ಇವತ್ತು ನಾವು ನೋಡಬೇಕು, ಯಾವ ಅಮಿತ್ ಶಾ ಇದೇ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರನ್ನು ತಮ್ಮ ತಮ್ಮಲ್ಲಿ ಕಚ್ಚಾಡಿಕೊಂಡು ಹಿಂದೂ ನಾವೆಲ್ಲ ಒಂದು ಅಂತೇಳಿ ಏನು ಭಾಷಣ ಬಿಗಿತಾರೋ, ಇದೇ ಮನುವಾದಿಗಳು ಬ್ರಿಟಿಷರು ಬರುವುದಕ್ಕಿಂತ ಮುಂಚೆ ಇಲ್ಲಿ ಇದೇ ದಲಿತರನ್ನ, ಇದೇ ಶೋಷಿತರನ್ನ, ಇದೇ ದಮನ, ಇದೇ ಶೂದ್ರರನ್ನ ಯಾವತ್ತೂ ಕೂಡ ದೇವಾಲಯ ಪ್ರವೇಶಕ್ಕೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಕೆರೆ ನೀರನ್ನು ಕುಡಿಲಿಕ್ಕೆ ಬಿಡ್ಲಿ ಬಿಡುತ್ತಾ ಇರಲಿಲ್ಲ. ಇವತ್ತು ಕೂಡ ನಾವು ಕಾಣ್ತಾ ಇದ್ದೇವೆ, ದೇಶದ ಉದ್ದಗಲಕ್ಕೂ ಸವರ್ಣೀಯರು ಸವರ್ಣೀಯರಿಂದ ದಲಿತರಿಗೆ ಮತ್ತು ಶೋಷಿತ ಜನಾಂಗಕ್ಕೆ ಬಹಳಷ್ಟು ಬಹಿಷ್ಕಾರಗಳು ನಡೀತಾ ಇದೆ. ಬಹಳಷ್ಟು ಅಲ್ಲಲ್ಲಿ ಬಹಿಷ್ಕಾರಗಳು ನಡೀತಾ ಇದೆ. ಇದಕ್ಕೆ ಇದನ್ನ ಇದನ್ನ ವಿರೋಧಿಸಲಿಕ್ಕೆ ಇಲ್ಲಿರತಕ್ಕಂಥ ಇದನ್ನ ಇಂತಹ ವ್ಯವಸ್ಥೆಯಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನ ಈ ಮನುಸ್ಮೃತಿಯನ್ನ ಜಾರಿಗೆ ತರುವಂತಹ ತರ್ತಾ ಇರುವಂತಹ ಬಿಜೆಪಿಯವರಿಗೆ ಒಂದು ದೊಡ್ಡ ದೊಡ್ಡ ತಡೆಗೋಡೆಯಾಗಿ ನಿಂತಿದೆ ಬಂಧುಗಳೇ. ಇವತ್ತು ಈ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಯಾವ ರೀತಿಯಲ್ಲಿ ಕೆಡವಲಿಕ್ಕೆ ನೋಡಿದ್ರು ಅವರಿಗೆ ಆಗ್ತಾ ಇಲ್ಲ. ಅದರ ಒಂದು ಬೇಗುದಿ ಇವತ್ತು ಸಂಸತ್ತಲ್ಲಿ ಅವರು ಸ್ಫೋಟ ಸ್ಫೋಟ ಆಗಿದೆ ಅಂತ ಹೇಳ್ಬೋದು. ಅವರ ಮನಸ್ಸಿನ ಚಿಂತನೆಗಳು ಇವತ್ತು ಸ್ಫೋಟ ಆಗಿದೆ. ಯಾವತ್ತೂ ಕೂಡ ನಮ್ಮ ಸಂವಿಧಾನ ಖಂಡಿತವಾಗಿಯೂ ಅದು ನೂರಕ್ಕೆ ನೂರನ್ನ ಪಾಲಿಸುವಂತಹ ಒಂದು ವ್ಯವಸ್ಥೆಯೊಂದಿಗೆ, ಕಲ್ಪನೆಯೊಂದಿಗೆ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಕ್ಷ ಕಳೆದ ಹದಿನಾರು ವರ್ಷಗಳಿಂದ ಈಚೆಗೆ ಈ ದೇಶದಲ್ಲಿ ಕಾರ್ಯಾಚರಿಸ್ತಾ ಇದೆ. ನಮ್ಗೆ ಯಾವುದೇ ಪ್ರಣಾಳಿಕೆ ಇಲ್ಲ, ಖಂಡಿತವಾಗಿಯೂ ನಮ್ಮ ಪ್ರಣಾಳಿಕೆ ಈ ದೇಶದ ಸಂವಿಧಾನವಾಗಿರ್ತದೆ. ಅಂಬೇಡ್ಕರ್ ಸಂವಿಧಾನವನ್ನ ಯಥಾವತ್ತೆ ಪಾಲಿಸಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಯಾವ ರೀತಿ ಅಂತ ಹೇಳಿದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕ ಮತ್ತು ಇನ್ನು ಎಲ್ಲ ಹಿಂದುಳಿದ ರಾಜಕೀಯ ಕ್ಷೇತ್ರಗಳಲ್ಲಿ ಸಮಬಾಳು ಸಮಪಾಲನ್ನ ಪಡೆಯಬೇಕಂತಹ ಏನು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಿದ್ದಾರೋ ಅದನ್ನು ಯಥಾವತ್ತಾಗಿ ಪಾಲಿಸಲಿಕ್ಕೆ ಇರುವಂತಹ ಒಂದು ದೇಶದಲ್ಲಿ ಇರ್ತಕ್ಕಂತಹ ಒಂದೇ ಒಂದು ಪಕ್ಷ ಅದಿದ್ರೆ ಅದು ಖಂಡಿತವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವು ಕೂಡ ದೇಶದ ಎಲ್ಲ ಕಡೆಗಳಲ್ಲೂ ಕೂಡ ಈ ಫ್ಯಾಸಿಸ್ಟ್ ಶಕ್ತಿ ಗೋಮುಖ ವ್ಯಾಘ್ರ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೆ. ಅದರ ಭಾಗವಾಗಿ ಪುತ್ತೂರಿನ ದರ್ಬೆ ಸರ್ಕಲ್ನಲ್ಲಿ ನಗರ ಸಮಿತಿ ವತಿಯಿಂದ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ಪ್ರಪ್ರಥಮವಾಗಿ ನಮ್ಮ ನಮ್ಮ ದೇಶದ ಗೌರವಾನ್ವಿತ ದೇಶ, ಇಡೀ ಪ್ರಪಂಚಕ್ಕೆ ಮಾದರಿಯಾದಂತಹ, ಬೇರೆ ಯಾವ ದೇಶದಲ್ಲೂ ಕೂಡ ಕಂಡು ಕಾಣದ ರೀತಿಯ ಅದ್ಭುತವಾದಂತಹ ಒಂದು ಸಂವಿಧಾನವನ್ನ ರಚಿಸಿದಂತಹ, ಆ ಸಂವಿಧಾನದಡಿಯಲ್ಲಿ ಹೋಗುವಂತಹ ಭಾರತ ದೇಶಕ್ಕೆ ದುರಾದೃಷ್ಟವಶಾತ್ ಇಂದಿನ ಆಡಳಿತಕ್ಕೆ ಗೃಹ ಮಂತ್ರಿಯಾಗಿ ಒಬ್ಬ ಗುಂಡಾ ಇದರಲ್ಲಿ ಗಡಿಪಾರು, ಒಂದು ರಾಜ್ಯದಿಂದ ಗಡಿಪಾರು ಹೊಂದಿದಂತಹ ಹತ್ತಾರು ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿರುವಂತಹ ಒಂದು ವ್ಯಕ್ತಿಯ ಕೈಯಲ್ಲಿ ಇಂಡಿಯಾದ ಗೃಹ ಇಲಾಖೆ ಇದೆ ಅಂತ ಹೇಳುವುದು ಬಹಳ ದುರಾದೃಷ್ಟ, ಬಹಳ ಬೇಸರವಾಗಿರ್ತದೆ. ಈ ದೇಶದ ದುರಾವಸ್ಥೆ ಕೂಡ ಆಗಿರ್ತದೆ. ಇಂತಹ ಒಂದು ವ್ಯಕ್ತಿಯಿಂದ ಈ ದೇಶದ ಶಿಲ್ಪಿ, ಕೇವಲ ಸಂವಿಧಾನದ ಶಿಲ್ಪಿಯಲ್ಲ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಇಂಡಿಯಾವನ್ನ ನಿರ್ಮಿಸಿಕೊಟ್ಟವರು. ಇಂಡಿಯಾ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಅದೆಷ್ಟೋ ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ಇಲ್ಲಿ ದೇಹವನ್ನು ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನು ಕೊಟ್ಟಿದ್ದಾರೆ. ಇಡೀ ದೇಶ ಯಾವುದೇ ಜಾತಿ, ಧರ್ಮ, ಮತ ಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕಾಗಿ ಹೋರಾಟ ಮಾಡಿದ್ರು. ಆದರೆ ಅದರ ನಂತರ ಈ ದೇಶ ಯಾವ ರೀತಿ ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು ಕೈಗೆಟ್ಟೆಗಳು ಯಾವ ರೀತಿ ಇರಬೇಕು ಅಂತ ಹೇಳಿ ಅದಕ್ಕೆ ಇಂಡಿಯಾ ದೇಶ ಕಂಡುಕೊಂಡದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಾರೆ. ಆ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಈಗಿನ ಆಗಿನ ಫ್ಯಾಸಿಸ್ಟ್ ಶಕ್ತಿಗಳು, ಈಗಿನ ಅಮಿತ್ ಶಾ ಅವರ ಅಡಿಯಾಲುಗಳು ಇಲ್ಲಿ ಅಂಬೇಡ್ಕರ್ ಅವರಲ್ಲದೆ ಇನ್ನೊಬ್ಬರು ಈ ಜಾಗದಲ್ಲಿ ಇರ್ತಿದ್ರೆ ಅವರು ತಮ್ಮ ಮನುಸ್ಮೃತಿಯ ಸಂವಿಧಾನವನ್ನು ಇಲ್ಲಿ ತರ್ತಿದ್ರು. ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಮೊದಲ ವ್ಯಕ್ತಿಯಾದ ಕಾರಣ ಅವರ ಯಾವುದೇ ಒಂದು ಮನುಸ್ಮೃತಿಯ ಒಂದು ಶಬ್ದವೂ ಕೂಡ ಆ ಸಂವಿಧಾನದಲ್ಲಿ ಬರಲಿಲ್ಲ. ಅದಾಗಿರ್ತದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತಹ ಈ ಸಂವಿಧಾನ. ನೋಡಿ, ಅಮಿತ್ ಶಾ ಅವರು ಅಕಸ್ಮಾತ್ ಆಗಿ ಹೇಳಿದ್ದಲ್ಲ ಮಾತು. ಒಬ್ಬ ಗೃಹ ಮಂತ್ರಿ ಇಡೀ ದೇಶದ ಇಡೀ ದೇಶದ ಎಲ್ಲಾ ಕಾನೂನುಗಳನ್ನು ಸುವ್ಯವಸ್ಥೆ ಕಾಡ್ಬೇಕು ಕಾಪಾಡಬೇಕಾದ ವ್ಯಕ್ತಿ ಅಕಸ್ಮಾತ್ ಆಗಿ ಅದು ಬಂದ ಶಬ್ದ ಅಲ್ಲ, ಅಂಬೇಡ್ಕರ್ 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 ಅಂತೇಳಿ ತನ್ನ ಹೃದಯದಲ್ಲಿ, ತನ್ನ ಆಡಳಿತ ವ್ಯವಸ್ಥೆಯಲ್ಲಿ ತಾನು ಬಂದಂತಹ ಆ ಫ್ಯಾಸಿಸ್ಟ್ ಶಕ್ತಿ ಅಡಿಯಲ್ಲಿ ಇದು ಯಾವಾಗಲೂ ಅವರ ಇಂಟರ್ನಲ್ಲಿ ಅವರ ಇಂಟರ್ನಲ್ ಸಭೆಗಳಲ್ಲಿ ಈ ಮಾತುಗಳು ಬರ್ತಾ ಇದೆ. ಹೊರಗೆ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬರಿಗೆ ಅಭಿಮಾನ ಕೊಡ್ತಾರೆ ಹೊರತು ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವಷ್ಟು ವ್ಯಸನ ಅವರನ್ನು ಅವರನ್ನು ಕಂಡ್ರೆ ಆಗದು. ಇಲ್ಲಿಯ ಮುಸಲ್ಮಾನರಿಗಿಂತಲೂ ಅವರಿಗೆ ಮುಸಲ್ಮಾನರು ಕೂಡ ಪರಮ ಶತ್ರುವೇ ಆ ಫ್ಯಾಸಿಸ್ಟ್ ಶಕ್ತಿಗಳಿಗೆ, ಸಂಘ ಪರಿವಾರಕ್ಕೆ. ಅದಕ್ಕಿಂತಲೂ ಜಾಸ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಅವರಿಗೆ ಕೋಪವಿದೆ. ಯಾಕೆಂತ ಹೇಳಿದ್ರೆ ಈ ಸ ಈ ಸಂವಿಧಾನ ಈ ಸಂವಿಧಾನ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲಾ ಜಾತಿ ಧರ್ಮ ಮತ ಭೇದವಿಲ್ಲದೆ ಇಲ್ಲೇ ಇಂಡಿಯಾ ದೇಶದ ಪ್ರಜೆಗಳಿಗೆ ಅವರವರ ಧರ್ಮಕ್ಕನುಗುಣವಾಗಿ ಈ ದೇಶದ ಎಲ್ಲ ಎಲ್ಲ ಪುರುಷರಿಗೂ ಮಹಿಳೆಯರಿಗೂ ಲಿಂಗ ಇಲ್ಲದವರಿಗೆಲ್ಲರಿಗೂ ಕೂಡ ಸಮಾನತೆ ಒಂದು ಕಾನೂನನ್ನು ರಚಿಸಿಕೊಟ್ಟದ್ದು ಡಾಕ್ಟರ್ ಬಾಬಾ ಅಂಬೇಡ್ಕರ್. ಎಲ್ಲಿಯಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ರೆ ಅವನ ಮನುಸ್ಮೃತಿಯ ಆ ಒಂದು ಜಾತಿಯವರಿಗೆ ಮಾತ್ರ ಈ ಇಂಡಿಯಾ ದೇಶದ ಕಾನೂನು ಬರ್ತಾ ಇತ್ತು. ಹಿಂದೆ ಅದೇ ರೀತಿ ಇತ್ತು. ಅದನ್ನು ವೋಟಿಂಗ್ ಪವರ್ ಒಂದು ಜಾತಿಯವರಿಗೆ, ಎಜುಕೇಶನ್ ಗ್ರಾಜುಯೇಟ್ಗೆ ಮಾತ್ರ ಇತ್ತು. ಅದನ್ನೆಲ್ಲ ಹೋರಾಟ ಮಾಡಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ತಾರೆ ಇಲ್ಲಿ ಮತದ ಎಲ್ಲರಿಗೂ ಸಮಾನತೆಯ ಚುನಾವಣೆ ತಂದು ಮತದಾನ ಹಕ್ಕನ್ನು ತಂದದ್ದು. ಇದು ಅವರಿಗೆ ಆಗ್ಲಿಲ್ಲ. ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದೂಷಣೆ ಮಾಡ್ಲಿಕ್ಕೆ. ಅವರ ಅವರನ್ನ ಅವರ ಅವರ ಬಗ್ಗೆ ಯಾವತ್ತೂ ಕೂಡ ಅವರಿಗೆ ಕೋಪ ಇದೆ. ಆದರೆ ಇಂಡಿಯಾ ದೇಶದ ಜನತೆ ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದೆ. ಅವರಿಗೆ ಯಾವತ್ತೂ ಕೂಡ ನಾವು ಸಲ್ಯೂಟ್ ಕೊಡ್ತಾ ಇದ್ದೇವೆ. ನೀವು ನಮ್ಮ ಹೆಮ್ಮೆ, ನೀವು ನಮ್ಮ ಸಂವಿಧಾನ.
ಈ ಇಂಡಿಯಾ ದೇಶದಲ್ಲಿ ಇವತ್ತು ಮುಸಲ್ಮಾನರು ಕೂಡ ತಮ್ಮ ಹಕ್ಕನ್ನು ಸಿಗಬೇಕಾದರೆ ಅದಕ್ಕೂ ಕೂಡ ಕಾರಣರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಾವುಗಳು ಅವಮಾನ ಮಾಡಿದರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲಾ ನಾಯಕರುಗಳು, ಕಟ್ಟ ಕಾರ್ಯಕರ್ತರು ಕೂಡ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತೇವೆ. ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನವಾಗುವುದನ್ನ ನಾವು ಸಹಿಸುವುದಿಲ್ಲ. ಈ ರೀತಿಯಾಗಿ ಅ- ಅಮಿತ್ ಶಾ ಎಲ್ಲಿಯಾದರೂ ರಾಜೀನಾಮೆ ಕೊಡದಿದ್ದರೆ ಇದು ಇದು ದೇಶಾದ್ಯಂತ ಪುತ್ತೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಇಡೀ ದೇಶದಲ್ಲಿ ಎಲ್ಲಾ ಜನರು ಕೂಡ ಇದರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕಿದ್ದಾರೆ. ಆದ ಕಾರಣ ಆದಷ್ಟು ಬೇಗ ಅಮಿತ್ ಶಾ ತನ್ನ ಗೃಹ ಸಚಿವ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಮನೆಗೆ ಹೋಗ್ಲಿ, ಅವ್ರ ಮನೆಗೆ ಹೋಗ್ಬೇಕು. ನಾಲಾಯಕ್ ಒಂದನೇದಾಗಿ ಒಬ್ಬ ಒಬ್ಬ ಗಡಿಪಾರು ಆದಂತಹ ಗಡಿಪಾರು ಆದಂತಹ ಒಂದು ವ್ಯಕ್ತಿ ಈ ದೇಶದ ಗೃಹಮಂತ್ರಿ ಆಗಿರಬಾರ್ದು. ಎರಡನೇದಾಗಿ ಈ ಸಂವಿಧಾನವನ್ನು ರಚಿಸಿಕೊಟ್ಟು ಈ ಸಂವಿಧಾನ ಅಡಿಯಲ್ಲಿ ತಾನು ತಾನು ಗೃಹಮಂತ್ರಿಯಾಗಿ ಪ್ರತಿಜ್ಞೆ ಸ್ವೀಕರಿಸುವಾಗ ಸ್ವೀಕರಿಸುವಾಗ ಈ ಸಂವಿಧಾನದ ಮೇಲೆ ಪ್ರತಿಜ್ಞೆ ಹೇಳಿ ಇದು ಮಾಡಿದ್ದು, ಅವರು ಪ್ರ- ಪ್ರತಿಜ್ಞೆ ಸ್ವೀಕರಿಸಿದ್ದು. ಅಂತಹ ಒಂದು ಆ ಪ್ರತಿಜ್ಞೆ, ಆ ಸಂವಿಧಾನ ಬರಲಿ ಕಾರಣಕರ್ತಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತಹ ಎರಡನೇ ಕಾರಣಕ್ಕಾಗಿ ಅವರು ಈ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾವತ್ತೂ ಕೂಡ.